ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಹೊಳಲ್ಕೆರೆ ಪಟ್ಟಣದ ವಾಗ್ದೇವಿ ವಿಜ್ಞಾನ ಪದವಿ ಪೂರ್ವ ಕಾಲೇಜು ಹಾಗೂ ಚಿತ್ರದುರ್ಗದ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ ಚಿತ್ರದುರ್ಗ ಇವರ ಆಶ್ರಯದಲ್ಲಿ ನಡೆದ ಒಂದು ದಿನದ ಚಿಂತನ ಮಂಥನ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮಕ್ಕೆ ಪಟ್ಟಣದ ಎಲ್ಲ ಪದವಿ ಪೂರ್ವ ಕಾಲೇಜುಗಳ ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕರು ಆಗಮಿಸಿತ್ತು. ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಂತಹ ಚಿತ್ರದುರ್ಗ ಜಿಲ್ಲೆಯ ಉಪನಿರ್ದೇಶಕರಾದ ತಿಮ್ಮಯ್ಯರವರು ಮಾತನಾಡಿ, ಇಂದಿನ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಹೆಚ್ಚು ಶ್ರಮವಹಿಸಬೇಕಾಗಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷರಾದ ದೇವೇಂದ್ರಪ್ಪನವರು, ಜಿಲ್ಲಾ ಉಪನ್ಯಾಸಕರ ಸಂಘದ ಅಧ್ಯಕ್ಷರಾದ ಮಲ್ಲೇಶ್ ರವರು, ವಾಗ್ದೇವಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದ ಸಿದ್ದಲಿಂಗಸ್ವಾಮಿ ಅವರು, ತಾಲೂಕಾ ಉಪನ್ಯಾಸಕರ ಸಂಘದ ಅಧ್ಯಕ್ಷರಾದ ಚಂದ್ರಶೇಖರ್ ಅವರು, ವಾಗ್ದೇವಿ ವಿಜ್ಞಾನ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಅಬ್ದುಲ್ ಕುದ್ದೂಸ್ ರವರು, ಎಂಎಂ ಕಾಲೇಜಿನ ಪ್ರಾಂಶುಪಾಲರಾದ ಅಶೋಕ್ ರವರು, ಸಂಘ ಖಜಾಂಚಿಯಾದ ರಂಗಸ್ವಾಮಿ ಅವರು, ಹೊಳಲ್ಕೆರೆ ತಾಲೂಕಿನ ಪ್ರತಿಯೊಂದು ಕಾಲೇಜಿನ ಪ್ರಾಂಶುಪಾಲರು, ಉಪನ್ಯಾಸಕರು ಉಪಸ್ಥಿತರಿದ್ದರು.
ಡಿ ಡಿ ಪಿ ಆಗಿ ಉಪನಿರ್ದೇಶಕರ ನೋಡ್ತಾರೆ ಅಂದರೆ ಫಲಿತಾಂಶ ಬಂದಮೇಲೆ ನೋಡ್ತಾರೆ, ಎಷ್ಟನೇ ಸ್ಥಾನಕ್ಕೆ ಬಂತು, ಹೇಗಾಯಿತು, ಹೋದ ವರ್ಷ ಎಷ್ಟಾಯಿತು, ಈ ವರ್ಷ ಎಷ್ಟಾಯಿತು ಅಂತ ಹೇಳಿ. ಅದನ್ನು ಆ ಸಾಂಪ್ರದಾಯಿಕ ವಿಧಾನವನ್ನು ಸ್ವಲ್ಪ ಬದಲಾವಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಗ್ರೌಂಡ್ ಲೆವೆಲಿಗೆ ಬಂದು ಎಲ್ಲ ಉಪನ್ಯಾಸಕರನ್ನ, ಪ್ರಾಂಶುಪಾಲರನ್ನ ಕರೆದ್ಬಿಟ್ಟು ಒಂದು ಚಿಂತನ ಮಂಥನ ಕಾರ್ಯಕ್ರಮವನ್ನು ಮಾಡ್ಕೊಂಡಿರುವಂಥದ್ದು ಅವರೊಂದು ದೂರದೃಷ್ಟಿಗಿರುವಂಥ ಒಂದು ಕಾರ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ಅವ್ರ ಆಡಳಿತ ವಿಭಾಗದಲ್ಲಿರೋದ್ರಿಂದ ಆಡಳಿತದಲ್ಲೇ ಸಿಕ್ಕಾಪಟ್ಟೆ ಬ್ಯುಸಿ ಆಗಿರ್ತಾರೆ. ಕೆಲವು ಉಪನಿರ್ದೇಶಕರು ಎಷ್ಟು ಬ್ಯುಸಿ ಆಗಿರ್ತಾರೆ ಅಂದರೆ ಹೋದ್ರೆ ಎತ್ತು ಕಣ್ಣೆತ್ತು ಮಾತಾಡ್ಸೋಕ್ಕೆ ಒಂದು ಅರ್ಧ ಗಂಟೆ ಟೈಮ್ ಆಗುತ್ತೆ, ಅಷ್ಟು ಕಾರ್ಯ ಒತ್ತಡ ಇರುತ್ತೆ. ಆ ಒತ್ತಡದಲ್ಲೂ ಸಹ ಎಲ್ಲ ತಾಲೂಕುಗಳಲ್ಲೂ ಸಹ ಮೊದಲೇ ಮಾತಾಡುವಂಥವ್ರು ಹೇಳಿದ್ರು, ಎಲ್ಲ ತಾಲೂಕುಗಳಲ್ಲೂ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದಾರೆ ಅಂತೇಳಿ. ಖಂಡಿತ ಇದೊಂದು ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮ ನಮ್ಮ ಪತ್ರಿಕಾ ಮಿತ್ರರಿಗೆ. ಪಾಪ ಅವರು ಫಲಿತಾಂಶವನ್ನು ಅಚ್ಚ ಮಾಡ್ಬೇಕಾದ್ರೆ ಭಾಳ ಮುಜುಗರ ಪಟ್ಕೊಂತಾರೆ, ಯಾಕಂದ್ರೆ ಅವರು ಅವರೇ ಹಾಕೋದು ಎಷ್ಟನೇ ಸ್ಥಾನದಲ್ಲಿದೆ ಅಂತ. ಸ್ವಲ್ಪ ಸ್ಥಾನ ಮೇಲಕ್ಕೆ ಏರಿದ್ರೆ ಅವ್ರಿಗೆ ಸ್ವಲ್ಪ ನಮ್ಮ ಜಿಲ್ಲೆ ಅನ್ನುವಂಥ ಹೆಮ್ಮೆ ಇರ್ತದೆ. ಆ ಹೆಮ್ಮೆ ಮೂಡುವಂಥ ಕೆಲಸವನ್ನು ಮಾಡಲಿಕ್ಕೆ ತಿಮ್ಮಯ್ಯನವರು ಖಂಡಿತ ಒಂದು ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮವನ್ನು ಇವರು ತಗೊಂಡಿದ್ದಾರೆ. ಈಗ ಹೆಚ್ಚು ಸಮಯವನ್ನು ನಾವು ಮಾತಾಡೋಂಗಿಲ್ಲ, ಯಾಕಂದರೆ ಬಹಳ ಸಮಯ ಮಾತಾಡ್ಬಿಟ್ರೆ ಅವರ ಯೋಚನೆಗಳು ಯೋಜನೆಗಳು ಅವನು ವಿಫಲ ಮಾಡ್ದಂಗೆ ಆಗುತ್ತೆ, ನಾವು ನಮ್ಮ ಮಾತಾಡ್ದಂಗೆ ಆಗುತ್ತೆ. ಹಾಗಾಗ್ಬಿಟ್ಟು ಈ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಂ ಎಂ ಕಾಲೇಜಿನ ಪ್ರಾಂಶುಪಾಲರಾದಂತಹ ಅಶೋಕ್ ಅವರೇ, ದೇವೇಂದ್ರಪ್ಪನವರೇ, ಮತ್ತು ಪ್ರಾಚಾರ್ಯರ ಸಂಘದ ಅಧ್ಯಕ್ಷರಾದಂಥ ದೇವೇಂದ್ರಪ್ಪನವರೇ, ಅವರು ತುಂಬ ತಮ್ಮ ಅನುಭವಗಳನ್ನು, ನೆಲಮಟ್ಟದಿಂದ ಬಂದಂಥ ಅನುಭವಗಳನ್ನು ಹೇಳ್ಕೊಂಡ್ರು. ಹಾಗೆ ಚಂದ್ರಶೇಖರ್ ಅವರೇ, ಮತ್ತು ಎಲ್ಲ ಪ್ರಾಂಶುಪಾಲರೇ, ಉಪನ್ಯಾಸಕರೇ ಮತ್ತು ಕಾಲೇಜಿನ ಸಿಬ್ಬಂದಿ ವರ್ಗದವರೇ, ಇವೆಲ್ಲರೂ ಸಹ ಈ ದಿನದ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರಿ. ಖಂಡಿತವಾಗಿಯೂ ನಮ್ಮ ಹೊಸ ಉಪನಿರ್ದೇಶಕರ ಒಂದು ಸಾರಥ್ಯದಲ್ಲಿ ಚಿತ್ರದುರ್ಗ ಜಿಲ್ಲೆ ಫಲಿತಾಂಶದಲ್ಲಿ ಸುಧಾರಣೆಯನ್ನು ಕಾಣ್ತದೆ. ಎಲ್ಲರೂ ಸಹ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಒಂದು ಫಲಿತಾಂಶ ನಾವು ನಿರೀಕ್ಷೆ ಮಾಡ್ಬೋದು ಅಂತ ನಾನಾದರೂ ಭಾವಿಸ್ತಾ, ತಿಮ್ಮಯ್ಯ ಸರ್, ಯಾಕೆಂದರೆ ನಿಮ್ಮ ತೊಟ್ಟಿಯಲ್ಲಿ ಬಂದು ಇನ್ನೂ ಹೊಸ ಕಾಲೇಜ್ ಬಿಲ್ಡಿಂಗ್ ಆಗಿರಲಿಲ್ಲ, ಕಾಲೇಜು ತುಂಬ ಒಳ್ಳೆಯ ಪ್ಲೇಸಲ್ಲಿದೆ, ತುಂಬ ಚೆನ್ನಾಗಾಗುತ್ತೆ ಮಾಡ್ರಿ ಅಂತ ಹೇಳ್ಬಿಟ್ಟು ನಮಗೆ ಎಲ್ಲರಿಗೂ ಸಹ ಪ್ರೋತ್ಸಾಹದ ನುಡಿಗಳನ್ನು ಆಡೋಗಿದ್ರು. ಅವರ ಆಶಯದಂತೆಯೇ ಕಾಲೇಜು ತುಂಬ ಒಳ್ಳೆಯ ರೀತಿಯಲ್ಲಿ ನಡೆದಿದೆ. ನಮ್ಮ ಅಧ್ಯ ಪ್ರಾಂಶುಪಾಲರಾದಂಥ ಕುದ್ದೂಸ್ ಸರ್ ಅವರ ಒಬ್ಬ ಪಾರ್ಟ್ ಟೈಮ್ ಲೆಕ್ಚರರ್ ಆಗಿ ಕಾರ್ಯವನ್ನು, ಆಂಗ್ಲ ಭಾಷಾ ಪಾರ್ಟ್ ಟೈಮ್ ಲೆಕ್ಚರರ್ ಆಗಿ ನಮ್ಮ ಸ್ನೇಹಿತರಾದಂಥ ತಾಳ್ಯದ ಪ್ರಾಂಶುಪಾಲರು, ಅವರೊಟ್ಟಿಗೆ ಮಂಜುನಾಥ್ ಸರ್ ಅವರೊಟ್ಟಿಗೆ ಜೆ ಒ ಸಿಯಲ್ಲಿ ಪಾರ್ಟ್ ಟೈಮ್ ಲೆಕ್ಚರರ್ ಆಗಿ, ಇಂಗ್ಲೀಷ್ ಲೆಕ್ಚರರ್ ಆಗಿ ಪ್ರಾರಂಭ ಮಾಡಿ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸ್ಕೊಂಡು, ನಿಮಗೂ ನಮ್ಮ ಉಪನ್ಯಾಸಕರಿಗೂ ಇರುವಂಥ ಹಲವಾರು ಸವಾಲುಗಳು, ಸಮಸ್ಯೆಗಳು ಎಲ್ಲವೂ ಇರ್ತವೆ. ಸರ್ ಹೇಳ್ದಂಗೆ ನಮ್ಮ ಕಡೆ ಕೆಲಸ ಡ್ರೆಸ್ಗಳೆಲ್ಲ ಮುಖ ತೊಳ್ಕೊಳಕ್ಕೂ ಆಗಲ್ಲ, ಅಷ್ಟು ಟೆನ್ಷನ್ನಾಗಿ ನಾವು ಹೋಗ್ಬೇಕಾಗಿರುತ್ತೆ. ಅಂಥದ್ದನ್ನೆಲ್ಲದನ್ನೂ ಮೀರಿ ನಾವು ಉತ್ತಮ ಫಲಿತಾಂಶವನ್ನು ಕೊಟ್ಟಾಗ ನಮ್ಮ ವೃತ್ತಿ ಜೀವನಕ್ಕೆ ಒಂದು ಸಾರ್ಥಕತೆ ಬರುತ್ತೆ, ನಮಗೊಂದು ಸಮಾಧಾನ ಆಗ್ತದೆ. ಅಂತಹ ಒಂದು ಕೆಲಸ ನಮ್ಮ ಕಡೆಯಿಂದ ಎಲ್ಲರ ಕಡೆಯಿಂದನೂ ಆಗಲಿ ಅಂತ ನಾನಾದರೂ ಬಯಸ್ತಾ ಇನ್ನು ಹೆಚ್ಚು ಮಾತಾಡಲಿಕ್ಕೆ.